Hi all, welcome back to my YouTube channel, ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಅದಿತಿದು ಬ್ರೇಕ್ಫಾಸ್ಟ್ ಆಯಿತು, ಸ್ನ್ಯಾಕ್ ಆಯಿತು, ಈಗ ನ್ಯಾಪ್ ತಗೊಳ್ಳುವಂತಹ ಟೈಮ್. ಹಾಯ್ ಹೇಳಿದ್ರಾ? ಹಾಯ್ ಬಾಯಲ್ಲಿ ಹೇಳಬೇಕು.
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಹ್ಞೂ ಅದಿತಿಗೆ ಇವಾಗ ನ್ಯಾಪ್ ಟೈಮ್. ಫ್ಲ್ಯಾಶ್ ಕಾರ್ಡ್ಸ್ ಮಾಡೋಣ ಅದಿತಿ? ಫ್ಲ್ಯಾಶ್ ಕಾರ್ಡ್ಸು ಮಾಡೋಣ ಬೇಡವಾ? ಯಾಕೆ? ಫ್ಲ್ಯಾಶ್ ಕಾರ್ಡ್ಸ್ ಮಾಡಿ ಮಲಗಿಸೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಅಥವಾ ರೈಮ್ ಟೈಮು ಅಥವಾ ಫ್ಲ್ಯಾಶ್ ಕಾರ್ಡ್, ಎರಡರಲ್ಲಿ ಒಂದಿರುತ್ತೆ. ಹ್ಞೂ ಪಾಚಿ ತುಂಬ ಸ್ಮಾರ್ಟ್ ಆಗ್ಬಿಟ್ಟವ್ರೆ ಇವರು, ಸ್ಮಾರ್ಟ್ ಸ್ಮಾರ್ಟ್ ಆಗ್ಬಿಟ್ಟವ್ರೆ, ತುಂಬ ಸ್ಮಾರ್ಟ್ ಆಗ್ಬಿಟ್ಟಿದ್ದಾರೆ ಅದಿತಿ.
ಬಾಬು.
ಬಾಬುನು ಕೊಡ್ತೀನಿ. ಹ್ಞೂ ಆ್ಯಂಡ್ ನಾಳೆ ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಅಮ್ಮ ತೆಗಿಬಾರ್ದಂಗಿಲ್ಲ.
ಬಾಬು ಬಾಬು.
ನೋ ನೋ, ಡರ್ಟಿ ಡರ್ಟಿ. ಜೂಲಿಗೆ ದೂರಿ ದೂರಿ ಹೇಳಿ, ಈ ಕಡೆ ಬನ್ನಿ. ಜೂರಿಗೆ ದೂರಿ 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 ಹೇಳ್ಬಿಡಿ, ಅವ್ರು ಪಾಚಿ ಮಾಡ್ತಾರೆ, ಅವಾಗ ನಾನು ನಿಮ್ಮನ್ನು ಪಾಚಿ ಮಾಡಿಸ್ತೀನಿ. ಓಕೆ ಓಕೆ, ಬೇಡವಾ ಜೂಲಿ?
ಬೇಡ.
ನಾಳೆ ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಅದಿತಿಗೆ ವಂದೇ ಮಾತರಂ ಹೇಳಿಸೋಣ ಅಂತ white colour dress, band, badge ಎಲ್ಲ ತೊಗೊಂಡು ಬಂದಿದ್ದೀವಿ.
Babu.
ನೋಡೋಣ ಹೇಗೆ ಹೇಳ್ತಾರೆ ಅಂತ. ವಂದೇ ಮಾತರಂ ಹೇಳೋಣ ಬೇಡವಾ? ಯಾಕೆ? ಅಯ್ಯಯ್ಯೋ ಬಿದೋಯ್ತು. ಎಸ್, ಆ್ಯಂಡ್ ಇವತ್ತಿನ ಒಂದು ವ್ಲಾಗಲ್ಲಿ ನೀವು ಎಣ್ಣೆ ಮಸಾಜ್ ಬಗ್ಗೆ ತುಂಬ ಕನ್ಫ್ಯೂಷನ್ಸ್ ನಾನು ಕ್ರಿಯೇಟ್ ಮಾಡಿದ್ದೀನಿ ಅಥವಾ ಕನ್ಫ್ಯೂಷನ್ ಹೇಗೆ ಕ್ರಿಯೇಟ್ ಆಯಿತು, ಮೋಸ್ಟ್ ಆಫ್ the ಕ್ವೇರೀಸ್ಗೆ ನಾನು ಇವತ್ತು ಎಣ್ಣೆ massage related.
ಬಾಬು. ಬಾಬು ಬಾಬು ಬಾಬು.
Two minutes two minutes ಮಮ್ಮ ಮ ಕಮ್ ಹಗಿ ಮಾಡಿ ಮಮ್ಮನ ಮಮ್ಮನ ಹಗ್ಗಿ ಮಾಡಿ ಪಪ್ಪು ನಾನು ಮಮ್ಮನ ಹಗ್ಗಿ ಮಾಡಿ. ಎಸ್, ಟೂ ಮಿನಿಟ್ಸ್ ಪಾಪು, ಆಗೋಯ್ತು. ನೀರು ಕುಡೀರಿ. ನೀರೇ ಕುಡ್ದಿಲ್ಲ ಪಾಪು, ನೀರೇ ಕುಡ್ದಿಲ್ಲ ಇವತ್ತು. ಹ್ಞೂ ಬೇಡವಾ? ಓಕೆ. ಸೊ ಎಣ್ಣೆ ಮಸಾಜ್ದು ಕನ್ಫ್ಯೂಷನ್ಸ್ನ ನಾನು ಕ್ರಿಯೇ ಸಾರಿ ಕ್ರಿಯೇಟ್ ಅಲ್ಲ ಕ್ರಿಯೇಟ್ ಅಲ್ಲ try I will try to ಏನು ನಾನು ಯಾವುದನ್ನು ಫಾಲೋ ಮಾಡ್ತಿದ್ದೀನಿ, ದಿನಾಗಲೂ ಎಷ್ಟೊತ್ತು ಮಾಡ್ತೀನಿ ಎಣ್ಣೆ ಮಸಾಜು ಆ್ಯಂಡ್ ಕಡಲೆ ಹಿಟ್ಟಿನ ಒಂದು ಇದನ್ನು ಸಹ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ಮಧ್ಯಾಹ್ನದ ಊಟಕ್ಕೆ ಅದಿತಿಗೆ ಅಕ್ಕಿ ಮತ್ತು ಬೇಳೆ ಆಲೂಗೆಡ್ಡೆ ಹಾಕಿರುವ ರೈಸ್ ಮಾಡೋಣ ಅಂತ ಆಲ್ರೆಡಿ ನನ್ನ ಚಾನಲಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನು ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಆ್ಯಂಡ್ ಆಲ್ಸೋ ಮೋಸ್ಟ್ ರಿಕ್ವೆಸ್ಟೆಡ್ ಯಾವುದು ಫ್ಲ್ಯಾಶ್ ಕಾರ್ಡ್ ಆ್ಯಕ್ಟಿವಿಟಿ ಡೌಟ್ಸು, ನಿಮ್ಮ ಕ್ವೆಶನ್ಸ್ ಬಂದಿದೆ ಅಲ್ವಾ, ಫಿಫ್ಟಿ ಪ್ಲಸ್ ಕ್ವೆಶನ್ಸ್ ಬಂದಿದೆ. Most of the questions relate ಆಗಿರೋದನ್ನು ನಾನು ಒಂದನ್ನು ಕಂಬೈನ್ ಮಾಡಿ ಇವತ್ತು ಒಂದು long video, detailed video, flash cards ಅದು ಸಪ್ರೇಟ್ ಬರುತ್ತೆ, ಇದರಲ್ಲಂತೂ ಬರಲ್ಲ. ಯಾಕಂತಂದರೆ that will be too long vlog ಮತ್ತು ಅದು ಮರ್ಜ್ ಮಾಡೋಕ್ಕಾಗಲ್ಲ, because it's a different content ಅಲ್ವಾ.
ಬತ್ತಿದ್ದೀನಿ. ಇಲ್ಲಿ ಇದು ಬತ್ತಿದ್ದೀನಿ. ಇಲ್ಲಿ.
ಹ್ಞೂ it's a different content ಅಲ್ವಾ, ಅದಕ್ಕೋಸ್ಕರ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೀಪ್ ವಾಚಿಂಗ್. ನೀವೇ ಅದಿತಿನ ಮಲಗಿಸಿ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಇವತ್ತಿನ ವ್ಲಾಗ್ದು ಆ್ಯಂಡ್ ಊಟದ್ದು ಅದಿತಿಗೆ ರೆಡಿ ಮಾಡ್ತಾ ಏನೋ ಊಟಕ್ಕಿಂತ ಮುಂಚೆ, ಅದಿತಿ ಊಟಕ್ಕಿಂತ ಮುಂಚೆ ಆಗುತ್ತೋ ಅಥವಾ ಅದಿತಿ ಊಟ ಆದಮೇಲೆ ಅದಿತಿ ಆ್ಯಕ್ಟಿವಿಟಿ ಮಾಡುವಾಗ ಆಟ ಆಡುವಾಗ ಹೋಗಲ್ಲ.
ಇಲ್ಲ. ಇಲ್ಲಿ ಬತ್ತಿದ್ದೀನಿ. ಬದಿ. ಇಲ್ಲಿ.
Anyway, I will update you. See you, bye.
ಎಸ್, ಒಂದು ವಿಡಿಯೋ ಶೂಟ್ ಮಾಡ್ಕೊಳ್ತಿದ್ದೆ. ಯಾವುದು ಅಂತಂದರೆ ವ್ಯಾಕ್ಸಿನ್ ಹಾಕಿಸಿದ ಮೇಲೆ ಮಕ್ಕಳಿಗೆ ಯಾವ ರೀತಿಯಾದ ಒಂದು ಏನು ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ ಆ್ಯಸ್ ಅ ಪೇರೆಂಟಾಗಿ ನಾವು ಮಕ್ಕಳಿಗೆ. ಅದು ಖಂಡಿತವಾಗ್ಲೂ it will be a painful journey. ಆ ಟೈಮಲ್ಲಿ ಏನನ್ನು ಫಾಲೋ ಮಾಡಬೇಕು ಅಂತ ವೀಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಳ್ತಿದ್ದೆ. ಕಂಪ್ಲೀಟ್ ಆಯಿತು, ಅದನ್ನು ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅದಿತಿ ಎದ್ಬಿಟ್ರು. ಎದ್ಬಿಟ್ಟು ಅದಿತಿ ಸ್ಕ್ರಿಬ್ಲಿಂಗ್ ಮಾಡ್ತೀನಿ ಕೊಡಿ ಅಂತ ಕೇಳಿದ್ದಾರೆ. ಸೊ ಅದಿತಿಗೆ ಸ್ಕ್ರಿಬ್ಲಿಂಗ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಇದೇ ಅವರ ಒಂದು ಏನಂತ ಹೇಳ್ತೀನಿ, ರಚನ ಕ್ರಿಯೆ ಏನು, ಅವರ ಒಂದು ಕ್ರಿಯೇಟಿವಿಟಿಯಲ್ಲಿ ಸ್ಕ್ರಿಬ್ಲಿಂಗ್ ಮಾಡಿರೋದು. She love scribbling. So ಈ ಟೈಮಲ್ಲಿ ಮಕ್ಕಳಿಗೆ ಸ್ಕ್ರಿಬ್ಲಿಂಗ್ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಎದ್ದಿದ ತಕ್ಷಣ ಅದಿತಿ ಸ್ಕ್ರಿಬ್ಲಿಂಗ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಅದಿತಿಗೆ ಊಟ ರೆಡಿ ಇದೆ ಅಂತಂದರೆ ಕುಕ್ಕರ್ ಒಂದು ತ್ರೀ ಟು ಫೋರ್ ವಿಷಲ್ ಹಾಕಿಸ್ತೀನಿ. ಯಾಕಂತಂದರೆ ಅಕ್ಕಿ ಮತ್ತು ಬೇಳೆ ಎಲ್ಲ ಬೆಂದಿದೆ ಅಲ್ವಾ, ಅಂದರೆ ನೆಂದಿದೆ, ಅಂದರೆ ಸೋಕ್ ಮಾಡಿ ಇಟ್ಟಿದ್ದೀನಿ ಅಲ್ವಾ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಬೇಯತ್ತೆ. ತ್ರೀ ಟು ಫೋರ್ ವಿಷಲ್ ಕೂಗಿಸಿ ಅದಿತಿಗೆ ಊಟ ಮಾಡಿಸೋದು. ಅದಿತಿ ಇವತ್ತು ಸೆಲ್ಫ್ ಫೀಡಿಂಗ್ ಬಾಲ್ ಮಾಡ್ಕೊಡ್ತೀನಿ. Okay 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 okay. ಮುದ್ದು ಬೊಂಬೆ ಇದು, ಮುದ್ದು ಬೊಂಬೆ ಬೇರೆ ಇದು, ಬೊಂಬೆ ಬೇರೆ. ಅಗ್ಗಿ ಮಾಡಲ್ಲ ಮಮ್ಮ, ನಾ ಎದ್ದ ತಕ್ಷಣ ಅಗ್ಗಿ ಮಾಡಬೇಕು ತಾನೇ, ಯಾಕೆ ಮಾಡಿಲ್ಲ? ಪಿ ಪಿ ಮಾಡ್ತೀರಾ? ಪಿ ಪಿ ಎಲ್ಲಿ ಮಾಡಬೇಕು? ಪಿ ಪಿ ಎಲ್ಲಿ ಮಾಡ್ಬೇಕು ಹೇಳಿ? ಪಿ ಪಿ ಎಲ್ಲಿ ಮಾಡಬೇಕಪ್ಪ?
ಹಾಂ, ಎಲ್ಲಿ ಮಾಡಬೇಕು ಪಿ ಪಿ?
ದಕಿಯು.
ಹ್ಞೂ, ಡಕ್ಕಿ ರೂಮಲ್ಲಿ ಮಾಡಬೇಕು. ಎಸ್. ಸೊ ಅಂತಂದರೆ ಸ್ನಾನದ ಮನೇನ, ಅಂದರೆ ಟಾಯ್ಲೆಟ್ನ ನಾನು ಡಕ್ಕಿ ರೂಮ್ ಅಂತ ಅದಿತಿಗೆ ಇಂಟ್ರೊಡ್ಯೂಸ್ ಮಾಡಿರೋದು. ಸೊ ಪಿ ಪಿ ಎಲ್ಲಿ ಮಾಡಬೇಕು ಅಂದರೆ ಡಕ್ಕಿ ರೂಮ್ ಅಂತ ಹೇಳ್ತಾರೆ. ಅದಿತಿಗೆ ಊಟ ಮಾಡಿಸಿ ನಾನು ನೆಕ್ಸ್ಟ್ ಏನು ಕೆಲಸ ಇದ್ದೋ ಅದನ್ನು ನೋಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಆಯಿಲ್ ಮಸಾಜ್ ಬಗ್ಗೆ ಕೆಲವು ಅದಿತಿ ಮಾ ಮಮ್ಮ ಬುಕ್ಕು ಪಾಪ, ಅದರಲ್ಲೂ ಏನು ಮಾಡ್ಬೋದು ಪಾಪು ಮಾ, ಪ್ಲೀಸ್.
ತಂದು ಬುಕ್ಕು.
ನಂದು ಬುಕ್ಕು ಇದು, ನಿಮ್ಮದು ಬುಕ್ಕು, ನಂದು ಬುಕ್ಕು ಇದು ಬುಕ್ಕು ನಿಮ್ಮದು, ಅದು ನಿಮ್ಮದು ಬುಕ್ಕು.
ತಂದು ಬುಕ್ಕು. ತಂದು.
ಹ್ಞೂ, ಇದು ತಗೊಳ್ಳಿ, ರೆಡ್ ಕಲರ್ ಎಲ್ಲಿದೆ? ಹ್ಞೂ, ಸ್ಕ್ರಿಬಲ್. ಸೊ ಆಯಿಲ್ ಮಸಾಜ್ ಬಗ್ಗೆ ಕೆಲವು ನಾನು ಏನೇನನ್ನು ಫಾಲೋ ಮಾಡ್ತಿದ್ದೀನಿ. ಆ್ಯಂಡ್ ನನಗೆ ಕಾವ್ಯ ಅನ್ನೋರು, ಕಾವ್ಯ ಶರಣ್ ಅನಿಸುತ್ತೆ, ಅವರು ನನಗೆ ಏನು ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಡಿ ಅಂತ ಕೇಳಿದ್ರು. ಅದಕ್ಕೋಸ್ಕರ ನಾನು ಡೀಟೇಲಾಗಿ ಹೇಳ್ತಿದ್ದೀನಿ. ಅದಿತಿಗೆ ನಾನು ಯೂಸ್ ಮಾಡುವಂತಹ ಆಯಿಲ್ ಯಾವ್ದ್ಯಾವುದು ಅಂತಂದರೆ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಆಲ್ಮಂಡ್ ಆಯಿಲ್, ಆಲಿವ್ ಆಯಿಲ್ ಮತ್ತು ಎಳ್ಳೆಣ್ಣೆ. ಈ ಐದು ಎಣ್ಣೆನೂ ಸಹ ನಾನು ಅದಿತಿಗೆ ಯೂಸ್ ಮಾಡ್ತೀನಿ. ಎಲ್ಲ ಎಣ್ಣೆನೂ ನಾನು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡಲ್ಲ. ಸೊ ಆ ರೀತಿ ಮಾಡಲೂಬಾರ್ದು. ಯಾಕಂತಂದರೆ ಯಾವ ಎಣ್ಣೆಯಲ್ಲಿ ಯಾವ ಒಂದು ಸತ್ವ ಇರುತ್ತೋ ಆ ಬಾಡಿ ಅಂತಂದರೆ ಮಗುವಿನ ಬಾಡಿಗೆ ಆ ಒಂದು ಎಲ್ಲನೂ ಮಿಕ್ಸ್ ಮಾಡಿಕೊಂಡಾಗ ಅದು ಹೋಗೋದಿಲ್ಲ. ಅದಕ್ಕೋಸ್ಕರ ಇದು ಪ್ರಿಸ್ಕ್ರೈಬ್ಡ್ ಬೈ ಡಾಕ್ಟರ್. ನನಗೆ ಆಯುರ್ವೇದ ಡಾಕ್ಟರ್ ಅದಿತಿಗೆ ನಾವು ಏನು ಪೀಡಿಯಾಟ್ರಿಷಿಯನ್ ಆಗಿರೋದ್ರಿಂದ ಅವ್ರು ಅದನ್ನೇ ಹೇಳಿದ್ರು, ಯಾವುದನ್ನು ಮಿಕ್ಸ್ ಮಾಡಬೇಡಿ, ಸಪ್ರೇಟ್ ಒಂದೊಂದು ದಿನ ಅದನ್ನು ಮಾಡಿ ಅಂತ. ಈಗ ಎಕ್ಸಾಂಪಲ್, ನಾನು ತಲೆಗೆ ಚೆನ್ನಾಗಿ ಸ್ನಾನ ಮಾಡಿಸೋದ್ರಿಂದ ದಿನ ನನ್ನ ಅದಿತಿಗೆ ಹರಳೆಣ್ಣೆ ಮಸಾಜ್ ಮಾಡ್ತೀನಿ. ತಲೆಗೆ ಹರಳೆಣ್ಣೆ ಮಸಾಜ್ ಮಾಡಿ ಬಾಡಿಗೆಲ್ಲ ಹಾಕಿ ಫುಲ್ಲು ಕಂಪ್ಲೀಟ್ ಬಾಡಿ ಮಸಾಜ್ ಮಾಡಿ ಅದಿತಿಗೆ ನಾನು ತಲೆಗೆ ಸ್ನಾನ ಮಾಡಿಸ್ತೀನಿ. ನಾನು ಯಾಕೆ ಹರಳೆಣ್ಣೆನ ಅದಿತಿಗೆ ನೈಟ್ ಟೈಮ್ ತಲೆಗೆ ಹಾಕೋದಿಲ್ಲ, ಯಾಕಂತಂದರೆ ಅದಿತಿಗೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಕೆಲವು ಮಕ್ಳುಗಳಿಗೆ ಅದೇ ರೀತಿ. ಸೊ ಅದಕ್ಕೋಸ್ಕರ ನಾನು ಅದಿತಿಗೆ ಹರಳೆಣ್ಣೆನ ತಲೆಗೆ ಸ್ನಾನ ಮಾಡಿಸೋದಿನ ಇಟ್ಕೊಂಡಿರ್ತೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಯಾವುದನ್ನು ಪ್ಲಾನ್ ಮಾಡ್ತೀನಿ ಅಂತಂದರೆ ಆಲ್ಮಂಡ್ ಆಯಿಲ್ ಅಥವಾ ಕೋಕೋನಟ್ ಆಯಿಲ್ ಹಾಕಿರ್ತೀನಿ. ಏನಕ್ಕಂತಂದರೆ ಈಗ ಮಂಡೇ ನಾನು ಅದಿತಿಗೆ ತಲೆಗೆ ಸ್ನಾನ ಮಾಡಿಸಿದ್ರೆ ಟ್ಯೂಸ್ಡೇ ಸ್ವಲ್ಪ ಲೈಟ್ ಆಯಿಲ್, ಸ್ವಲ್ಪ ತಿನ್ನಿರುವಂತಹ ಆಯಿಲ್, ಕೋಕೋನಟ್ ಆಲ್ಮಂಡ್ ಆಯಿಲ್ ಎಲ್ಲ ಸ್ವಲ್ಪ ತೆಳು ಇರುತ್ತೆ ಎಣ್ಣೆ, ಅದೇನು ತುಂಬ ಮಗುಗೆ ಬಾಡಿಗೆ ಅನ್ಸಲ್ಲ. ಆ್ಯಂಡ್ ಡೈಲಿ ಅದಿತಿಗೆ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟು ಆಯಿಲ್ ಮಸಾಜ್ ಅಂತಂದರೆ ten to fifteen minutes oil massage ಮಾಡಿ ಅದಾದಮೇಲೆ ಅದನ್ನು ಬಿಡೋದಕ್ಕೆ ಇನ್ನು ಟ್ವೆಂಟಿ ಮಿನಿಟ್ಸ್ ಬಿಡ್ತೀನಿ. ಸೊ ಈ ರೀತಿ ಒಂದು ಒನ್ ಅವರ್ವರೆಗೂ ನಮಗೆ ಅದಿತಿಗೆ ಆಯಿಲ್ ಮಸಾಜ್ಗೆ ನಾನು ಟೈಮ್ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟು ಕೋಕೋನಟ್, ಇದು ಕೋಕೋನಟ್ ಆಯಿಲ್ ಇರ್ಬೋದು ಅಥವಾ ಎಳ್ಳೆಣ್ಣೆ ಇರ್ಬೋದು ಆ್ಯಂಡ್ ಆಲಿವ್ ಆಯಿಲ್ ಇರ್ಬೋದು. ಈ ರೀತಿಯಾದ ಒಂದು ಆಯಿಲ್ ಮಸಾಜ್ ಒಂದು ವಾರದಲ್ಲಿ ನಡೀತಾ ಇರುತ್ತೆ. ಈಗ ಎಕ್ಸಾಂಪಲ್ ಐದು ಆಯಿಲ್ ಇದೆ, ಹಾಂ ಎಣ್ಣೆ ಹಚ್ತೀನಿ, ವೆಯ್ಟ್ ಮಾಡಿ. Castor oil, coconut oil, almond, olive and ಎಳ್ಳೆಣ್ಣೆ, ಇದು ಇದು ಐದು ಇದೆಯಲ್ಲ. ಸೊ ಐದು ದಿನ ಐದು ಆದಮೇಲೆ ತಿರ್ಗಾ ನಾನು ಅಗೇನ್ ಸ್ಟಾರ್ಟ್ ಮಾಡೋದೇ ಹರಳೆಣ್ಣೆಯಿಂದ. ಅಂದರೆ ತಲೆಗೆ ಸ್ನಾನ ಆ ರೀತಿ ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ವಾರಕ್ಕೆ ಎರಡು ಸಲ ಅದಿತಿಗೆ ನಾನು ತಲೆಗೆ ಸ್ನಾನ ಮಾಡಿಸ್ತೀನಿ. ಹಚ್ತೀನಿ ಅದಿತಿ, ವೆಯ್ಟ್ ಮಾಡಿ. ಓಕೆ, ವೆಯ್ಟಿಂಗ್ ಟೈಮ್ ತೊಗೊಳ್ಳಿ, ಕಲರಿಂಗ್ ಫಿನಿಶ್ ಮಾಡಿಬಿಡಿ, ನಾನು ಹಚ್ತೀನಿ ನಿಮಗೆ. ಸೊ ಈ ರೀತಿ. ಆ್ಯಂಡ್ ಯಾವುದನ್ನು ಮಿಕ್ಸ್ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಆ್ಯಂಡ್ ಎಣ್ಣೆ ಹಚ್ಚಿದಾಗ ಎಷ್ಟೊತ್ತು ಹಚ್ತೀನಿ ಅಂತಂದರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಮ್ಯಾಕ್ಸಿಮಮ್ ನಾನು ಅದಿತಿಗೆ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ತೀನಿ. ಬಾಡಿ ಮಸಾಜ್ ಅಂತಂದರೆ ಫುಲ್ಲು ಕೈಯೆಲ್ಲ ಹಿಂದೆ ಹೀಗೆ ಇಟ್ಟು ಮಸಾಜ್ ಮಾಡಿ, ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ, ನೀವು ಒಂದ್ಸಲ ಚೆಕ್ ಮಾಡಿ. ಎಸ್ ಅದಿತಿ, ಹಾಂ.
ಡ್ಯಾಡ ಫೋನ್ ಮಾಡೋಣ. ಹ್ಞೂ ಮಾಡೋಣ, ವೀಡಿಯೋ ಕಾಲ್ ಮಾಡೋಣ, ಡ್ಯಾಡ ಹತ್ರ ಮಾತಾಡೋಣ. ನೀವು ಇದನ್ನು ಫಿನಿಶ್ ಮಾಡಿಬಿಡಿ, ಓಕೆ? ಇಲ್ಲಿ ಹಾಕೊಡ್ಲಾ ನಾನು? ಸರ್ಕಲ್ ಹಾಕೊಡ್ಲಾ? ಇದ್ರೊಳಗಡೆ ಕಲರಿಂಗ್ ಮಾಡ್ತೀವಿ, ಇದು ಸ್ಕ್ರಿಬ್ಲಿಂಗ್ ಮಾಡಿ. ಟೇಕ್. ಅದಾದಮೇಲೆ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಟೆನ್ ಮಿನಿಟ್ಸ್ ಅದಿತಿಗೆ ರೆಸ್ಟಿಂಗ್ ಅಂತಂದರೆ ನಾನು ಆಚೆ ಅಂತೂ ಕರ್ಕೊಂಡು ಬರೋದಿಲ್ಲ ಅದಿತಿಗೆ. ಆ ಟೈಮಲ್ಲಿ ನಾನು ಬಟ್ಟೆ ವಾಷಿಂಗ್ ಮಾಡ್ತಾ ಇರ್ತೀನಿ ಅಥವಾ ಬೇರೆ ಕೆಲಸಗಳನ್ನ ನಾನು ಮಾಡ್ಕೊಳ್ತಾ ಇರ್ತೀನಿ. ಅದಿತಿ ಒಳಗಡೆನೇ ಇರ್ತಾರೆ, ವಾಟರ್ ಪ್ಲೇ ಇರುತ್ತೆ ಅದಿತಿಗೆ. ಆ ಟೆನ್ ಮಿನಿಟ್ಸ್ನ ನಾನು ಅದಿತಿಗೆ ವಾಟರ್ ಪ್ಲೇ ಅಂತ ಬಿಟ್ಬಿಡ್ತೀನಿ. ಅದಿತಿ ಆರಾಮಾಗಿ ನೀರಲ್ಲಿ ಆಟ ಆಡ್ತಿರ್ತಾರೆ. ಅದಾದಮೇಲೆ ನಾನು ಕಡಲೆ ಹಿಟ್ಟಿನ ಪ್ಯಾಕ್ ಹಾಕಿ ಅದನ್ನು ಒಂದು five to seven minutes, eight minutes, ten minutes ಒಳಗಡೆ ಬಿಟ್ಟರೆ ಅದು ಡ್ರೈ ಆಗಿರುತ್ತೆ. ಅದನ್ನು ಕಂಪ್ಲೀಟಾಗಿ ನಾನು ವಾಶ್ ಮಾಡಿ ಅದಿತಿನ ಫುಲ್ ಕಂಪ್ಲೀಟ್ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೀನಿ. ನಾನು ಯಾವುದೇ ರೀತಿ ಸೋಪ್ ಹಾಕೋದಿಲ್ಲ. ಸೊ ಇದು ಅದಿತಿಯ ಒಂದು ಆಯಿಲ್ ಮಸಾಜ್ ಇದು. ಆ್ಯಂಡ್ ನೈಟ್ ಟೈಮ್ ಯಾವುದನ್ನು ನಾನು ಯೂಸ್ ಮಾಡ್ತೀನಿ ಅಂತಂದರೆ ಸೇಮ್ ಎಣ್ಣೆಗಳು. ಸೊ ನಾನು ಕ್ಯಾಸ್ಟರ್ ಆಯಿಲ್ ಹೇಳ್ದಂಗೆ ಹರಳೆಣ್ಣೆನ ನಾನು ಅದಿತಿಗೆ ನೈಟ್ ಟೈಮ್ ತಲೆಗೆ ಹಾಕೋದಿಲ್ಲ. ಸೊ ಅದಿತಿಗೆ ನಾನು ಕುತ್ಕೊಳ್ಳಿಲ್ಲ ಹ್ಞೂ ಅದಿತಿಗೆ ತಲೆಗೆ ನೈಟ್ ಟೈಮ್ ನಾನು ಹಾಕೋದು ಕೊಬ್ಬರಿ ಎಣ್ಣೆ, ಆಲ್ಮಂಡ್ ಆಯಿಲ್ ಎರಡನ್ನೇ ನಾನು ಯೂಸ್. ಅದಿತಿ ಅಷ್ಟು ಹತ್ರ ಹೋಗ್ತಾರಾ, ಶುಭ ಥರ ಕಾಣಿಸ್ತಾ ಇದ್ದೀರಾ. ಸೊ ಎರಡನ್ನೇ ಯೂಸ್ ಮಾಡೋದು. ಯಾವುದು? ಕೋಕೋನಟ್ ಆಯಿಲ್ ಮತ್ತು ಆಲ್ಮಂಡ್ ಆಯಿಲ್ ಮಾತ್ರ ಅದಿತಿಗೆ ತಲೆಗೆ ಅಂದರೆ ನೈಟ್ ಟೈಮ್ ಹಾಕಿದಾಗ ತಲೆಗೆ ಹಾಕಿ ಅದನ್ನೇ ಫೇಸ್ಗೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ. ತುಂಬ ಇಷ್ಟ ಅದಿತಿಗೆ ಆ್ಯಕ್ಚುಲಿ. ಅದಿತಿ ಫೇಸ್ ಮಸಾಜ್ ಮಾಡಲಾ ಎಣ್ಣೆ ಹಾಕಿ? ಹಾಂ, ಮಾಡಲಾ? ಮಾಡಲಾ ಬೇಡವಾ? ಯಾಕೆ ಯಾಕೆ ಬೇಡ? ಇದೇನಿದೆ ಅಂತ ಬಂದೈತೆ. ಎಸ್, ಅದಿತಿಗೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಮಾಡಿಸ್ಕೊಳ್ತಾರೆ ಗೊತ್ತಾ, ಮುದ್ದು ಥರ. ಹಾಂ, ಸೊ ಅದು ಅದು ಎರಡನೇ ಏನು ಬೇಕು? ಎಣ್ಣೆ ಕೊಡ್ತೀನಿ, ಅಲ್ಲಿ ಗೊತ್ತಿದೆ ಅವ್ರಿಗೆ ಎಣ್ಣೆ ಎಲ್ಲಿದೆ ಅಂತ. ಸೊ ಅದಕ್ಕೆ ಕೇಳ್ತಾ ಇದ್ದಾರೆ, ಕೊಡ್ತೀನಿ, ವೆಯ್ಟ್ ಮಾಡಿ ಪಾಪು. ಮಮ್ಮ ವೀಡಿಯೋ ಕಂಪ್ಲೀಟ್ ಮಾಡಿಬಿಡ್ತೀನಿ. ಓಕೆ ಓಕೆ ಬಾಬಾ, ಓಕೆ ಬಾಬಾ.
ಇದು ಬೇಕು.
ಹ್ಞೂ ತಗೊಳ್ಳಿ, ಗ್ರೀನ್ ಕಲರ್ ಕ್ರೇಯಾನ್ ತಗೊಳ್ಳಿ. ಅದಿತಿ ಆಲ್ಮೋಸ್ಟ್ ಕಲರ್ ರೆಕಗ್ನಿಷನ್ ಮಾಡ್ತಾರೆ. ನನ್ನ ಒಂದು ನಿನ್ನೆ ಏನು ಬೇಕು? ಇದು ಬೇಕಾ? ಇದು ಕ್ರಯಾನ್ ಅಲ್ಲ, ಇದು ಬೇಕಂತೆ. ಎಷ್ಟು ಕಿತ್ತಾಕಿದಾರೋ ಅದಿತಿ ನಂದು. ಪ್ಲೀಸ್ ಕಿತ್ತಾಕ್ಬಾರ್ದು ಪಾಪು, ನಾನು ಹಾಕ್ತೀನಿ ಬಿಡಿ, ನೀವು ಕಿತ್ತಾಕ್ಬಿಡ್ತೀರಾ ಪ್ಲೀಸ್. ಡ್ಯಾಡ ನಂಗೆ ಆಮೇಲೆ ಬೈತಾರೆ, ಎಷ್ಟು ಕೊಡ್ಸೋದು ನಿಂಗೆ, ಎಷ್ಟು ಕಿತ್ತಾಕ್ತೀಯ ನೀನು ಅಂತ ಬೈತಾರೆ. ಪ್ಲೀಸ್ ಹಂಗೆ ಇರಲಿ ಬಿಡಿ, ಓಕೆನಾ? ಪ್ಲೀಸ್ ಕಿತ್ತಾಕ್ಬಾರ್ದು ಪಾಪು. ಎಸ್, ಸೊ ಏನು ಹೇಳ್ತಾ ಇದ್ದೆ? ಹಾಂ, ಫೇಸ್ ಆಯಿಲ್ದು ಆ ರೀತಿ ನೀವು ಪುಲ್ ಮಾಡಿದ್ರೆ ನಾನು ಇಸ್ಕೊಳ್ತೀನಿ, ಸಾರಿ. ಫೇಸ್ದು ಮಸಾಜ್ಗೆ ನಾನು ಆಲ್ಮಂಡ್ ಆಯಿಲ್ ಮತ್ತು ಕೋಕೋನಟ್ ಆಯಿಲ್ ಎರಡನ್ನೇ ಯೂಸ್ ಮಾಡೋದು. ಆ್ಯಂಡ್ ಬೆಳಗ್ಗೆ ಈಗ ಎಕ್ಸಾಂಪಲ್ ಇವತ್ತು ನಾನು ತಲೆಗೆ ಸ್ನಾನ ಮಾಡಿಸಿದ್ದೀನಿ ಅಂತಂದರೆ ನಾನು ಅದಿತಿಗೆ ತಲೆಗೆ ಎಣ್ಣೆ ಹಾಕೋದು ನಾಳೆ ರಾತ್ರಿ. ನಾಳೆ ರಾತ್ರಿ ಹಾಕಿದಾಗ ಫೇಸ್ಗೆಲ್ಲ ಮಸಾಜ್ ಮಾಡಿ ಬೆಳಗ್ಗೆ ನಾರ್ಮಲ್ ಅಷ್ಟರಲ್ಲಿ ಪೆನಿಟ್ರೇಟ್ ಎಲ್ಲ ಚೆನ್ನಾಗಾಗಿರುತ್ತೆ. ತುಂಬ ಜಾಸ್ತಿ ಎಣ್ಣೆ ಎಣ್ಣೆ ಅಂತ ಅನ್ಸೋದಿಲ್ಲ, ಲೈಟಾಗೆ ನಾನು ಮಸಾಜ್ ಮಾಡ್ತೀನಿ ಅದಿತಿಗೆ. ಅದು ಆರಾಮಾಗೇ ಇರುತ್ತೆ. ಬೆಳಗ್ಗೆ ನಾರ್ಮಲ್ ಆಗಿ ಅದಿತಿಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀನಿ. ಸೊ ಈ ರೀತಿಯಾದ ಒಂದು ಇದು ನಡೀತಾ ಇದೆ. ನಾನು ಮೊನ್ನೆ ಲಿಟಲ್ ರಿಚುವಲ್ಸಿಂದ ಎಣ್ಣೆ ಒಂದು ಸಿಕ್ಸ್ ಮಂತ್ಸಿಂದ ನಾನು ಯೂಸ್ ಮಾಡ್ತಿದ್ದೀನಿ, ಅದನ್ನು ನಾನು ತೋರಿಸ್ದೆ. ಆ್ಯಂಡ್ ಕ್ರೀಮ್ ಸಹ ತೋರಿಸಿದ್ದೀನಿ. ಅಂತಂದರೆ ಅದು ಚೆನ್ನಾಗಿದೆ ಅಂತ ತೋರಿಸಿದ್ದು.
ಕೆಲವರು ನೀವು ಸೆಬಾಮೆಡ್ ಹೇಳಿದ್ರಿ, ಈಗ ಇನ್ನೊಂದು ಹೇಳ್ತಿದ್ದೀರಾ, ನಮ್ಗೆ ಕನ್ಫ್ಯೂಷನ್ ಆಗ್ತಿದೆ ಅಂತ ಹೇಳ್ತಿದ್ದೀರಾ. ಸೆಬಾಮೆಡ್ ಡೆಫಿನೆಟ್ಲಿ ಅದಿತಿಯ ಸ್ಕಿನ್ಗೆ ಕಂಪ್ಲೀಟಾಗಿ ಸೂಟ್ ಆಗಿದೆ. ನಾನು ಅದನ್ನು ಮಾತ್ರ ನಾನು ಫಾಲೋ ಮಾಡ್ತಾ ಇದ್ದೀನಿ. ಬಟ್ ಅದಿತಿಗೆ ಈಗ ಫೇಸ್ ಕ್ರೀಮ್ ಇರ್ಬೋದು, ಲೋಷನ್ ಇರ್ಬೋದು, ಪೌಡರ್ ಇರ್ಬೋದು ಆ್ಯಂಡ್ ಎಲ್ಲ ಕಂಪ್ಲೀಟ್ ಒಂದು ಸ್ಕಿನ್ ಪ್ರೇ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ನ ನಾನು ಸೆಬಾಮೇಡೆ ಯೂಸ್ ಮಾಡ್ತಿರೋದು. ಇದರಲ್ಲಿ ಏನೂ ಕನ್ಫ್ಯೂಷನ್ ಇಲ್ಲ ಅಂತ I hope I am clear. So oil massage ಬಗ್ಗೆ ಇಷ್ಟು ಕನ್ಫ್ಯೂಷನ್ಸ್ ಇದ್ದಿದ್ದನ್ನು ನಾನು ಆಲ್ಮೋಸ್ಟ್ ಕ್ಲಿಯರ್ ಮಾಡಿದ್ದೀನಿ. ಅದಿತಿಗೆ ಎವ್ರಿ ಡೇ ಆಯಿಲ್ ಮಸಾಜ್ ಇದ್ದೇ ಇರುತ್ತೆ. ಮಕ್ಕಳಿಗೆ ಎಷ್ಟು ವರ್ಷದವರೆಗೂ ಮಕ್ಕಳಿಗೆ ಎಷ್ಟು ವರ್ಷದವರೆಗೂ ಆಯಿಲ್ ಮಸಾಜ್ ಮಾಡಬೇಕು ಅಂತ ಹೇಳೋದಾದರೆ ಐದು ವರ್ಷದವರೆಗೂ ನಾವು ಡೈಲಿ ಅದಿ ಮಕ್ಕಳಿಗೆ ಡೈಲಿ ಮಕ್ಕಳಿಗೆ ನಾವು
ಇನ್ನು ಸ್ವಲ್ಪ ತಿನ್ಕೊಲ್ಲ, ಇನ್ನು ಸ್ವಲ್ಪ ತಿನ್ಕೊಲ್ಲ.
ತಿನ್ನಬಾರ್ದು. ಕ್ರಯಾನ್ ಇನ್ನೊಂದು ಸ್ವಲ್ಪ ಕ್ರಯಾನ್ ತಿನ್ಕೊಳ್ಳ ಅಂತೆ. ತಿನ್ನಕ್ಕೆ ಅದೇನು ಮಮ್ಮುನಾ?
ಹಾಂ.
ಮಮ್ಮು ಅಲ್ಲ ಪಾಪ, ತಿನ್ಬಾರ್ದು. ಉಗ್ರಲ್ಲಿ ಕೆರಿಯೋದು, ತಿನ್ನೋದು. ಚುಬ್ಬಿ, no, it's not safe baby, it's not safe. ಮತ್ತು ನೇಲ್ ಕಟ್ ಮಾಡ್ತೀನಿ, ಓಕೆನಾ?
ಹಾಂ.
ಈವ್ನಿಂಗ್ ನೇಲ್ ಕಟ್ ಮಾಡ್ತೀನಿ ಅದಿತಿಗೆ, ಓಕೆ?
ಚಿಕ್ಕಬಾಟೆ.
ಅದು ಕಟ್ ಮಾಡ್ತೀನಿ, ಓಕೆ. ಐದು ವರ್ಷದವರೆಗೂ ನಾವು ಮಕ್ಕಳಿಗೆ ಆಯಿಲ್ ಮಸಾಜ್ನ ಮಾಡ್ಬೋದು. ಸೊ ಈ ಎಲ್ಲ ಎಣ್ಣೆನೂ ಹಾಕ್ಬೋದು. ಕೆಲವರು ಇನ್ನೂ ಬೇರೆ ಎಣ್ಣೆನ ಯೂಸ್ ಮಾಡ್ತಿರ್ತಾರೆ. ಯಾಕೆ ನಾನು ಲಿಟಲ್ ರಿಚುವಲ್ಸ್ನೇ ಲಿಟಲ್ ರಿಚುವಲ್ಸ್ ಎಣ್ಣೆನೇ ನಾನು ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂತಂದರೆ, it's completely cold pressed oil.
ಇನ್ನು ಸ್ವಲ್ಪ ತಿನ್ಕೊಲ್ಲ.
ಇದು ಯಾವುದೇ ರೀತಿ ಮಕ್ಕಳ ಒಂದು ತ್ವಚೆಗೆ ಹಾರ್ಮ್ ಮಾಡೋದಿಲ್ಲ. ಯಾಕಂತಂದರೆ ಬೇರೆ ಎಣ್ಣೆಗಳು ಅದು ಮಿನರಲ್ಸ್, ಪೆಟ್ರೋಲಿಯಂ ಜೆಲ್ಲಿಯಿಂದ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ಮಕ್ಕಳಿಗೆ ಅದನ್ನು ಯೂಸ್ ಮಾಡಿದ್ರೆ ಮಕ್ಕಳಿಗೆ ಅದು ಮಕ್ಕಳ ಸ್ಕಿನ್ಗೆ ಅದು ಒಳ್ಳೆಯದಲ್ಲ.
ಇನ್ನು ಸ್ವಲ್ಪ ತಿನ್ಕೊಲ್ಲ. ದೊಡ್ಡ.
ಅದಕ್ಕೋಸ್ಕರ ಕೋಲ್ಡ್ ಪ್ರೆಸ್ಡ್ ಆಯಿಲ್ನೇ ನಾನು ಯೂಸ್ ಮಾಡ್ತಿದ್ದೀನಿ. ನೀವು ಬೈ ಮಾಡಿದ್ರೆ ಖಂಡಿತವಾಗ್ಲೂ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮಾತ್ರನೇ ಮಕ್ಕಳಿಗೆ ಯೂಸ್ ಮಾಡಿ. ಮಕ್ಕಳ ಸ್ಕಿನ್ಗೆ, ಅವರ ಒಂದು ಕಂಪ್ಲೀಟ್ ಹೇರ್ಗಿರ್ಬೋದು, ಅದು ಒಳ್ಳೆಯದಾಗುತ್ತೆ. ಆ್ಯಂಡ್ ಇನ್ನೊಬ್ಬರು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿದ್ರು, ನೀವು ನೈಟ್ ಟೈಮ್ ಅದಿತಿಗೆ ತಲೆ ಮತ್ತು ಹೇರ್ ಮತ್ತು ಫೇಸ್ದು ಮಸಾಜ್ ಮಾಡ್ತೀರಲ್ಲ, ಆವಾಗಲೇ ಸ್ನಾನ ಮಾಡಿಸ್ತೀರಾ ಅಂತ. ನೋ, ನಾನು ಸ್ನಾನ ಏನು ಮಾಡಿಸೋದಿಲ್ಲ. ಅದು ಒಂದು ನ್ಯಾಚುರಲ್ ಎಕ್ಸ್ಪೋನೆಂಟ್ ಆಗಿ ವರ್ಕ್ ಆಗುತ್ತೆ. ಮಕ್ಕಳಿಗೆ ಅಷ್ಟು ಒಂದು ಏನು ಅಷ್ಟು ಮಸಾಜು ಮಕ್ಕಳಿಗೆ ಮಾಡೋದ್ರಿಂದ ಮಕ್ಕಳ ಸ್ಕಿನ್ ಸಹ ಚೆನ್ನಾಗಿರುತ್ತೆ. ಚೆನ್ನಾಗಿ ಒಂದು ಏನು ಬ್ಲಡ್ ಸರ್ಕ್ಯುಲೇಷನ್ ಸ್ಕಿನ್ಗೆ ಚೆನ್ನಾಗಾಗುತ್ತೆ, ಗ್ಲೋ ಬರುತ್ತೆ. ಅದಕ್ಕೋಸ್ಕರ ನೀವು ಮಾಡ್ಬೋದು. ನಾನು ಆವಾಗಲೇ ಏನು ಸ್ನಾನ ಮಾಡಿಸೋದಿಲ್ಲ, ವಾಶ್ ಸಹ ಮಾಡೋದಿಲ್ಲ. ಬೆಳಗ್ಗೆ ಅಷ್ಟರಲ್ಲಿ ಅದು ನಾರ್ಮಲ್ ಆಗಿ ಹೋಗೇ ಬಿಟ್ಟಿರುತ್ತೆ ಎಣ್ಣೆ ಎಲ್ಲ. ಸೊ ಪೆನಿಟ್ರೇಟ್ ಆಗಿರುತ್ತೆ ಮಗುವಿನ ಸ್ಕಿನ್ಗೆ.
ತೀನು ಕಿಯಾನ್
ಬೆಳಗ್ಗೆ ನಾರ್ಮಲ್ ಸ್ನಾನ ಮಾಡಿಸ್ತೀನಿ.
ಕಿಯಾನ್
ಆ್ಯಂಡ್ ಪ್ರತಿದಿನ ನಾನು ಅದಿತಿಗೆ ಸೋಪ್ ಯೂಸ್ ಮಾಡಲ್ಲ. ನಾನು ಪ್ರತಿದಿನ ಅದಿತಿಗೆ ಯೂಸ್ ಮಾಡೋದು ಕಡಲೆ ಹಿಟ್ಟು.
ಅದು
ಹರಳೆಣ್ಣೆ ಹಾಕಿದಾಗ್ಲೂ ಕಡಲೆ ಹಿಟ್ಟಲ್ಲೇ ಅದಿತಿಗೆ ನಾನು ಸ್ನಾನ ಮಾಡಿಸ್ತೀನಿ.
ಅದು
ಚೆನ್ನಾಗೇ ಹೋಗುತ್ತೆ, ಯಾವುದೇ ರೀತಿ ಜಿಡ್ ಅಂತ ಇರೋದಿಲ್ಲ. ಅವ್ರ ಸ್ಕಿನ್ಗೆ ಕಡಲೆ ಹಿಟ್ಟು ಚೆನ್ನಾಗಿ ಸೂಟ್ ಆಗಿದೆ. ಸೊ ಅದು ನಾನು ಅದಕ್ಕೋಸ್ಕರ ಕಡಲೆ ಹಿಟ್ಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅಂತಂದರೆ ಎಲ್ಲಾರ ಹೊರಗಡೆ ಹೋಗಬೇಕು, ಅರ್ಲಿ ಮಾರ್ನಿಂಗ್ ಹೊರಗಡೆ ಹೊರಟಿದ್ದೀವಿ ಅಂತ ಅಂದಾಗ ಅವತ್ತಿನ ದಿನ ನಾನು ಅದಿತಿಗೆ ಆಯಿಲ್ ಮಸಾಜ್ನ ಸ್ಕಿಪ್ ಮಾಡಿ ಅವತ್ತು ಮಾತ್ರ ನಾನು ಸೋಪ್ ಬಳಸ್ತೀನಿ. ಆಯಿಲ್ ಮಸಾಜ್ ಮಾಡಿಲ್ಲ ಅಂತಂದರೆ ನಾನು ಅಂತಂದರೆ ಆಯಿಲ್ ಮಸಾಜ್ ಮಾಡದೇ ಇರುವಂತಹ ದಿನಗಳು ಯಾವುದು ಅಂತಂದರೆ, ಎಲ್ಲರೂ ಹೊರಗಡೆ ಹೋಗಬೇಕಾಗಿರುತ್ತೆ, ಏನಾರು ಅರ್ಜೆಂಟ್ ಕೆಲಸ ಇರುತ್ತೆ, ಬೇಗ ಹೊರಡಬೇಕಾಗುತ್ತೆ ಅನ್ನುವಂಥ ಟೈಮಲ್ಲಿ ಮಾತ್ರ ನಾನು ಆಯಿಲ್ ಮಸಾಜ್ನ ಸ್ಕಿಪ್ ಮಾಡಿರ್ತೀನಿ. ಆಯಿಲ್ ಮಸಾಜ್ ಸ್ಕಿಪ್ ಮಾಡಿದ್ದೀನಿ ಅಂತಂದರೆ ಕಡಲೆ ಹಿಟ್ಟನ್ನು ಆಬ್ವಿಯಸ್ಲಿ ಸ್ಕಿಪ್ ಮಾಡಿ ಅವತ್ತಿನ ದಿನ ಸೋಪ್ನ ಯೂಸ್ ಮಾಡ್ತೀನಿ. ಅದಿತಿಗೆ ಜಸ್ಟ್ ಸೋಪ್ ಯೂಸ್ ಮಾಡಿ ಸ್ನಾನ ಮುಗ್ದಿರುತ್ತೆ. ಸೊ ಇದು ಆಯಿಲ್ ಮಸಾಜ್ ರಿಲೇಟೆಡ್ ಒಂದು ಏನು ಕ್ವೇರೀಸ್ ಅಂತ ಹೇಳ್ಬೋದು, ಅಥವಾ ನಿಮ್ಮ ಒಂದು ಕ್ಲಾರಿಫಿಕೇಷನ್ಸ್ ಕೊಟ್ಟಿದ್ದೀನಿ. ಅದಿತಿಯ ಆಯಿಲ್ ಮಸಾಜಲ್ಲಿ ಯಾವ್ದ್ಯಾವ್ದನ್ನ ಯೂಸ್ ಮಾಡ್ತೀನಿ, ಹೇಗೆ ಯೂಸ್ ಮಾಡ್ತಾ ಇದ್ದೀನಿ, ಆ್ಯಂಡ್ ಸೋಪ್ ಯೂಸ್ ಮಾಡ್ತಿದ್ದೀನಾ ಅಥವಾ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಿದ್ದೀನಾ, ಆ್ಯಂಡ್ ಎಷ್ಟು ಡ್ಯೂರೇಷನ್ ಮಾಡ್ತಿದ್ದೀನಿ, ಅದನ್ನೆಲ್ಲನೂ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಕ್ಲಾರಿಫಿಕೇಷನ್ಸ್ ಬೇಕಿದ್ರೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಸೊ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. ಆ, ನಾನು Aditi say bye. And one more important vaccine related, vaccine ಹಾಕ್ಸಿದ ಮೇಲೆ ಮಕ್ಕಳಿಗೆ ಯಾವ ರೀತಿ ನಾವು ಕೇರ್ ಮಾಡಬೇಕಾಗುತ್ತೆ, ಏನು ಟಿಪ್ಸ್ನ ಫಾಲೋ ಮಾಡಬೇಕು ಮಾಡಬೇಕಾಗತ್ತೆ ಅಂತ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೀವು ಒಂದ್ಸಲ ಅದನ್ನು ಚೆಕ್ ಮಾಡಿ, because vaccine ಆದಮೇಲೆ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಮಗುಗೆ ಮತ್ತು ನಿಮಗೆ ತುಂಬ ಒಂದು ಈಸಿ ದಾಯಕವಾದ ಒಂದು ಡ್ಯೂರೇಷನ್ ಆಗುತ್ತೆ. ವ್ಯಾಕ್ಸಿನ್ ಅನ್ನೋದು ಖಂಡಿತವಾಗ್ಲೂ it's a painful journey ಮಕ್ಕಳಿಗೆ. ಅದಕ್ಕೋಸ್ಕರ ಸೊ ಈ ಟಿಪ್ಸ್ಗಳನ್ನೆಲ್ಲ ನೀವು ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. Take care all of you, love you, bye. Aditi say bye.
Bye.
Bye.